ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ನಮ್ಮ ದೇಶದ ಹಿರಿಯರು ದೇಶದ ಸ್ವಾತಂತ್ರ್ಯಕ್ಕಾಗಿ, ಸೈನಿಕರು ದೇಶದ ಸುರಕ್ಷತೆಗಾಗಿ ಕೊಟ್ಟಿರುವಂತಹ ಬಲಿದಾನ ಸಾರ್ಥಕ ಆಗಲಿ. ಈ ದೇಶದ ಕಟ್ಟ ಕಡೆಯ ಪ್ರಜೆಗೂ ಸಮಾನ ಅವಕಾಶ ಸಿಗುವ ಹಾಗಾಗ್ಲಿ, ಹಾಗೆ ಎಲ್ಲೆಡೆಗೆ ಶಾಂತಿ, ನೆಮ್ಮದಿ, ಸಮೃದ್ಧಿ ನೆಲೆಸಲಿ ಅಂತ ಹೇಳ್ತಾ ಇವತ್ತಿನ ನ್ಯೂಸ್ ಅನಾಲಿಸಿಸ್ ಅಲ್ಲಿ ಏನಿದೆ ಬನ್ನಿ ನೋಡೋಣ. ಮೋದಿಯವರ ಮಾಸ್ಟರ್ ಸ್ಟ್ರೋಕ್ಗಳಲ್ಲಿ ಒಂದು ಅಂತ ಹೇಳಲಾಗಿದ್ದಂಥ ಆಯುಷ್ಮಾನ್ ಭಾರತ ಪರಮ ಭ್ರಷ್ಟಾಚಾರದಿಂದಾಗಿ ಕುಸಿದು ಬಿದ್ದಿದೆಯಾ? ಆಸ್ಪತ್ರೆಗಳು ಬಡವರಿಗೆ ಬಾಗಿಲು ಮುಚ್ಚುತ್ತಾ ಇರೋದು ಯಾಕೆ? ಬಡವರಿಗೆ ಚಿಕಿತ್ಸೆ ನೀಡುವಂತಹ ಆಸ್ಪತ್ರೆಗಳಿಗೆ ಹಣ ಪಾವತಿಸೋದಿಕ್ಕೆ ಸರ್ಕಾರಕ್ಕೆ ಸಾಧ್ಯ ಆಗ್ತಾ ಇಲ್ವಾ? ವಿಶ್ವದ ಅತಿ ದೊಡ್ಡ ಆರೋಗ್ಯ ವಿಮಾ ಯೋಜನೆ ಹಗರಣಗಳ ಕೂಪಾಗಿದ್ದು ಹೇಗೆ? ಬಡವರ ಆರೋಗ್ಯದ ನೆಪ ಮಾಡಿ ಆಡಲಾಗ್ತಾ ಇರುವಂತಹ ರಾಜಕೀಯ ಆಟ ಏನು? ಆರೋಗ್ಯ ರಕ್ಷಣೆ ಹೆಸರಿನಲ್ಲಿ ಈ ಯೋಜನೆಯನ್ನ ಕೂಡ ಹೆಡ್ಲೈನ್ ಆಗೋದಿಕ್ಕಾಗಿ ಮಾತ್ರನೇ ಮಾಡ್ಲಾಯ್ತಾ? ಆಯುಷ್ಮಾನ್ ಭಾರತ್ ಯೋಜನೆ ಹೇಗೆ ಬಡವರ ಆಸರೆ ಆಗ್ತಾ ಇಲ್ಲ, ಹೇಗದು ಮಹಾಭ್ರಷ್ಟಾಚಾರದ ಇನ್ನೊಂದು ದಾರಿಯಾಗಿದೆ ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಆಯುಷ್ಮಾನ್ ಭಾರತ್ ಯೋಜನೆಯನ್ನ ಪ್ರಧಾನಿ ಮೋದಿ ಅವರು ಶುರು ಮಾಡಿದಾಗ ಅದನ್ನ ಮಾಸ್ಟರ್ ಸ್ಟ್ರೋಕ್ ಅಂತ ಕರೀಲಾಯಿತು. ಆದ್ರೆ ಅವರ ಎಲ್ಲಾ ಮಾಸ್ಟರ್ ಸ್ಟ್ರೋಕ್ಗಳಿಗೆ ಒದಗಿರುವಂತಹ ಗತಿ ಹಾಗೇನೆ ಕೆಲ ವರ್ಷಗಳ ನಂತರ ಇದ್ರ ವಾಸ್ತವ ಕೂಡ ಈಗ ಬಯಲಾಗ್ತಾ ಇದೆ. ಆರೋಗ್ಯ ರಕ್ಷಣೆಯಲ್ಲಿ ಗೇಮ್ ಚೇಂಜರ್ ಅಂತ ಹೇಳಲಾಗಿದ್ದಂತಹ ಆರೋಗ್ಯ ವಿಮಾ ಯೋಜನೆ ಈಗ ವಿವಾದಗಳಲ್ಲಿ ಸಿಲುಕಿದೆ. ಆಗಸ್ಟ್ 7ರಂದು ಹರಿಯಾಣದ ಖಾಸಗಿ ಆಸ್ಪತ್ರೆಗಳು ಆಯುಷ್ಮಾನ್ ಭಾರತ್ ಯೋಜನೆಯಿಂದ ಹಿಂದೆ ಸರಿದ್ವು. ಸರ್ಕಾರ ಸುಮಾರು 500 ಕೋಟಿ ಮೌಲ್ಯದ ವೈದ್ಯಕೀಯ ಬಿಲ್ಗಳನ್ನ ಪಾವತಿಸಿಲ್ಲ ಅಥವಾ ಯೋಜನೆಗೆ ಸಾಕಷ್ಟು ಬಜೆಟ್ ಹಂಚಿಕೆಯನ್ನ ಮಾಡಿಲ್ಲ ಅನ್ನೋದು ಆರೋಪ ಆಗಿದೆ. ಹಾಗೆ ಇನ್ನೊಂದು ಕಡೆಗೆ ಮಣಿಪುರದ ಖಾಸಗಿ ಆಸ್ಪತ್ರೆಗಳು ಕೂಡ ಈ ಯೋಜನೆಯಿಂದ ಹಿಂದೆ ಸರಿಯೋದಾಗಿ ಹೇಳಿವೆ. ಸರ್ಕಾರ ಬಾಕಿ ಪಾವತಿಸದೇನೆ ಇರೋದ್ರಿಂದಾಗಿ ಇತರ ರಾಜ್ಯಗಳಲ್ಲೂ ಕೂಡ ಅದಕ್ಕೆ ಇದೇ ಗತಿ ಬರೋ ಹಾಗಿದೆ. ಈಗ ಈ ಯೋಜನೆಯಲ್ಲಿ ಸರ್ಕಾರದ ಭರವಸೆಗಳು ಏನಿದ್ವು? ಕ್ರಾಂತಿಕಾರಿ ಅಂತ ಬಿಂಬಿಸಲಾಗಿದ್ದಂತಹ ಈ ಯೋಜನೆಯ ಅಸಲಿಯತ್ತೇನು? ಈ ಯೋಜನೆ ಶುರುವಾದದ್ದು ಸೆಪ್ಟೆಂಬರ್ 2018ರಲ್ಲಿ. 12 ಕೋಟಿಗೂ ಹೆಚ್ಚು ಬಡ ಮತ್ತೆ ನಿರ್ಗತಿಕ ಕುಟುಂಬಗಳಿಗೆ ಪ್ರತಿ ವರ್ಷ 5 ಲಕ್ಷ ಆರೋಗ್ಯ ರಕ್ಷಣೆಯನ್ನು ಒದಗಿಸುವಂತಹ ಒಂದು ಘೋಷಣೆ ಇದಾಗಿತ್ತು. 12 ಕೋಟಿ ಬಡ ಕುಟುಂಬಗಳು ಅಂದ್ರೆ 55 ಕೋಟಿ ಜನರು, ಅಂದ್ರೆ ಕೆಳ ಹಂತದ 40% ಜನರು ಈ ಒಂದು ವರ್ಗಕ್ಕೆ ಸೇರ್ತಾರೆ. ವಾರ್ಷಿಕ ಆದಾಯ 2.5 ಲಕ್ಷಕ್ಕಿಂತ ಕಡಿಮೆ ಇರುವಂತಹ ಕುಟುಂಬಗಳ ಜನರ ಗಂಭೀರ ಕಾಯಿಲೆಗಳಿಗೆ ಆಸ್ಪತ್ರೆ ವೆಚ್ಚ ಭರಿಸೋದು ಇದರ ಉದ್ದೇಶ ಆಗಿತ್ತು. ಕ್ಯಾನ್ಸರ್ ಹಾಗೆ ಹೃದಯ ಅಥವಾ ಮೂತ್ರಪಿಂಡದಂತಹ ಸಮಸ್ಯೆಗಳ ವಿಷಯದಲ್ಲಿ ಇದೊಂದು ಅಭಯ ಆಗಿತ್ತು. ಚಿಕಿತ್ಸೆ ವೆಚ್ಚ ಕಡಿಮೆ ಮಾಡೋದು ಮತ್ತೆ ಜನರ ಮೇಲಿನ ಹೊರೆಯನ್ನ ಕಡಿಮೆ ಮಾಡೋದು ಈ ಯೋಜನೆಯ ಉದ್ದೇಶ ಆಗಿತ್ತು. ಇಂಥದೊಂದು ದೊಡ್ಡ ಉದ್ದೇಶದೊಂದಿಗಿದ್ದಂತಹ ಒಂದು ಅತ್ಯುತ್ತಮ ಯೋಜನೆ ಈಗ ನಮ್ಮ ಕಣ್ಣು ಮುಂದೆನೆ ವಿಫಲ ಆಗ್ತಾ ಇದೆ. ಕಡೆಗೂ ಬಡವರು ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳುವಂತ ಹೊಣೆಯನ್ನ ಈಗ ತಾವೇ ಹೊರಬೇಕು. ಯಾವುದೇ ವ್ಯವಸ್ಥೆಯನ್ನ ನೆಚ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಒಂದು ಸ್ಥಿತಿ ಬಂದಿದೆ. ಹರಿಯಾಣದಲ್ಲಿ ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಜುಲೈನಲ್ಲಿ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ನೀಡಿತು.
Ayushman Bharat ಯೋಜನೆಯಡಿ 650 ಖಾಸಗಿ ಆಸ್ಪತ್ರೆಗಳು ಚಿಕಿತ್ಸೆ ನೀಡೋದನ್ನ ನಿಲ್ಲಿಸ್ತೀವಿ ಅಂತ ಎಚ್ಚರಿಸಿತ್ತು. ಯಾಕಂದ್ರೆ ಮಾರ್ಚ್ ತಿಂಗಳಿನಿಂದ ಸುಮಾರು 500 ಕೋಟಿಯಷ್ಟು ಬಾಕಿಯನ್ನ ಸರ್ಕಾರ ಭರಿಸಲಿಲ್ಲ. ಸರ್ಕಾರ ಇತ್ತೀಚೆಗೆ 30 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ರು ಅದು ಒಟ್ಟು ಬಾಕಿ 10% ಅಥವಾ ಅದಕ್ಕಿಂತ ಕಡಿಮೆ ಅಂತ ಹೇಳಲಾಗಿತ್ತು. ಪಾವತಿಸಬೇಕಾದಂತಹ ಬಾಕಿಯಲ್ಲೂ ಕೂಡ ಸರ್ಕಾರ ಮನಸ್ಸೋ ಇಚ್ಛೆ ಕಡಿತ ಮಾಡ್ತಾ ಇರೋದ್ರ ಬಗ್ಗೆ ದೂರಲಾಗಿತ್ತು. ಅಲ್ಲದೆ ಮಧ್ಯದಲ್ಲಿ ಅಧಿಕಾರಿಗಳ ಕಾಟ ಬೇರೆ ಇರ್ತಾ ಇತ್ತು. 2000 ಕೋಟಿ ಬಜೆಟ್ ಹಂಚಿಕೆಯಲ್ಲಿ ಆಗಿದ್ದು 800 ಕೋಟಿ ರೂಪಾಯಿ ಮಾತ್ರನೇ. ಅಲ್ಲದೆ ಸರ್ಕಾರದ ಮರುಪಾವತಿ ದರ ಕೂಡ ಮಾರುಕಟ್ಟೆ ದರದ 30ರಿಂದ 40% ಮಾತ್ರ ಇದೆ ಅನ್ನೋದು ಮತ್ತೊಂದು ಆರೋಪ ಆಗಿತ್ತು. ಇದರಿಂದಾಗಿ ಖಾಸಗಿ ಆಸ್ಪತ್ರೆಗಳ ಆರ್ಥಿಕ ಒತ್ತಡ ಹೆಚ್ಚುತ್ತಾ ಇರೋದ್ರ ಬಗ್ಗೆ ಗಮನ ಸೆಳೆಯಲಾಗಿತ್ತು. ಬಾಕಿ ಪಾವತಿ ಆಗದೇ ಇದ್ದುದರಿಂದಾಗಿ ಹರಿಯಾಣ ಖಾಸಗಿ ಆಸ್ಪತ್ರೆಗಳು 4ನೇ ಬಾರಿಗೆ ಈ ಒಂದು ಯೋಜನೆಯಡಿಯಲ್ಲಿನ ಚಿಕಿತ್ಸೆಯನ್ನ ನಿಲ್ಲಿಸಿವೆ. ಈಗ ಸೇವೆಯನ್ನ ಪುನಃ ಆರಂಭಿಸಬೇಕಾ ಅಥವಾ ಪ್ರತಿಭಟನೆ ನಡೆಸಬೇಕಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲಾಗ್ತಾ ಇದೆ. ಈ ರೀತಿ ಒಂದು ಒಳ್ಳೆಯ ಉದ್ದೇಶದ ಯೋಜನೆ ಸರ್ಕಾರ ಹಣ ಪಾವತಿಸಲಾಗದೆ ಬಿದ್ದು ಹೋಗ್ತಾ ಇದೆ. ಈಗ ಹೇಳ್ಕೊಂಡಿರೋದು ದೊಡ್ಡ ದೊಡ್ಡ ಮಾತುಗಳೇ ಆಗಿದ್ರು ಕೂಡ ವಾಸ್ತವದಲ್ಲಿ ಇಷ್ಟು ದೊಡ್ಡ ಪೊಳ್ಳಿದೆ ಇದರಲ್ಲಿ. ವಿರೋಧ ಪಕ್ಷ ಕೂಡ ಇದ್ರ ಬಗ್ಗೆ ಮಾತಾಡಿದೆ. ಕಾಂಗ್ರೆಸ್ನ ಸಿರ್ಸಾ ಲೋಕಸಭಾ ಸಂಸದೆ ಕುಮಾರಿ ಸೆಲ್ಜಾ ಯೋಜನೆ ಶುರುವಾದಾಗ್ನಿಂದ ಕೊಡಬೇಕಾಗಿದ್ದಂತಹ ಆಸ್ಪತ್ರೆ ಬಿಲ್ ಮೊತ್ತ 4,000 ಕೋಟಿಯಲ್ಲಿ ಬಿಡುಗಡೆಯಾಗಿರೋದು 600 ಕೋಟಿ ರೂಪಾಯಿ ಮಾತ್ರ ಅಂತ ಹೇಳಿದ್ದಾರೆ. ಹರಿಯಾಣ ಮಾತ್ರ ಅಲ್ಲ, ಇತರೆಡೆಗಳಲ್ಲೂ ಕೂಡ ಸೇರಿ ಈ ಯೋಜನೆ ಅಡಿಯಲ್ಲಿ 1.21 ಲಕ್ಷ ಕೋಟಿ ಬಿಲ್ ಬಾಕಿಯನ್ನ ಸರ್ಕಾರ ಇನ್ನೂ ಪಾವತಿಸಬೇಕಾಗಿದೆ ಅಂತ ಭಾರತೀಯ ವೈದ್ಯಕೀಯ ಸಂಘ ಹೀಗೆ ಹೇಳ್ತಾ ಇದೆ. ಅಷ್ಟೇ ಅಲ್ಲ, ಆಯುಷ್ಮಾನ್ ಭಾರತ ಅನುಷ್ಠಾನದಲ್ಲಿ ಅಕ್ರಮಗಳು ನಡೆದಿರೋದ್ರ ಬಗ್ಗೆ CAG ವರದಿ ಹೇಳುತ್ತೆ. ಆಗಸ್ಟ್ 2023ರ ವರದಿಯಲ್ಲಿ ಈ ಯೋಜನೆಯಲ್ಲಿನ ಭ್ರಷ್ಟತನವನ್ನ ಬಯಲಿಗೆಳೆದಿದೆ. ಡೇಟಾಬೇಸ್ನಲ್ಲಿ ಮೃತಪಟ್ಟಿದ್ದಾರೆ ಅಂತ ತೋರಿಸಲಾಗಿದ್ದವರ ಹೆಸರಿನಲ್ಲಿಯೂ ಕೂಡ ಲಕ್ಷಾಂತರ ರೂಪಾಯಿ ವಿಮೆ ಕ್ಲೈಮ್ ಮಾಡಲಾಗಿದ್ದನ್ನ ವರದಿ ತೋರಿಸುತ್ತು. ಯೋಜನೆಯ ಪ್ರಕಾರ ಆಧಾರ್ ಇಲ್ಲದೇನೆ ರೋಗಿ ಒಮ್ಮೆ ಮಾತ್ರ ಶಸ್ತ್ರಚಿಕಿತ್ಸೆಗೆ ಒಳಗಾಗಬಹುದು. ಆದ್ರೆ CAG ವರದಿಯ ಪ್ರಕಾರ 8.2 ಲಕ್ಷ ರೋಗಿಗಳು ಆಧಾರ್ ಅಥವಾ ಬಯೋಮೆಟ್ರಿಕ್ ಪುರಾವೆ ಇಲ್ಲದೇನೆ 2 ಅಥವಾ ಅದಕ್ಕಿಂತ ಹೆಚ್ಚು ಸಲ ಚಿಕಿತ್ಸೆಯನ್ನ ಪಡೆದಿರೋದನ್ನ ಪತ್ತೆ ಮಾಡಿತ್ತು. ಭರಿಸಲಾಗಿರುವಂತಹ ಒಟ್ಟು ಕ್ಲೈಮ್ 1500 ಕೋಟಿಗಿಂತ ಹೆಚ್ಚಾಗಿತ್ತು. ಇಂಥ ಪ್ರಕರಣಗಳು ಚಂಡೀಗಢ, ಹರಿಯಾಣ, ಜಾರ್ಖಂಡ್, ಕೇರಳ ಮತ್ತೆ ಮಧ್ಯಪ್ರದೇಶದಲ್ಲಿ ಕಂಡುಬಂದಿದ್ವು. ವರದಿಯ ಪ್ರಕಾರ ಸುಮಾರು 10 ಲಕ್ಷ ಫಲಾನುಭವಿಗಳ ನೋಂದಣಿ ಒಂದೇ ಮೊಬೈಲ್ ಸಂಖ್ಯೆಗೆ ಲಿಂಕ್ ಆಗಿತ್ತು. ಇತ್ತೀಚೆಗೆ ಲೋಕಸಭೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಖಾತೆ ರಾಜ್ಯ ಸಚಿವ ಪ್ರತಾಪ್ ರಾವ್ ಜಾಧವ್ ಅವರು ಯೋಜನೆಯ ದುರುಪಯೋಗವನ್ನ ಸಹಿಸೋದಿಲ್ಲ ಅಂತ ಹೇಳಿದ್ರು. ಬಡವರಿಗೆ ಚಿಕಿತ್ಸೆಯನ್ನ ನೀಡಿ, ಇಲ್ಲದೇ ಇದ್ರೆ ಅವರ ಜೀವನೋಪಾಯ ಹಾಳಾಗತ್ತೆ ಅನ್ನುವಂಥ ಒಂದು ಒತ್ತಾಯ ಖಾಸಗಿ ಆಸ್ಪತ್ರೆಗಳ ಮೇಲಿದೆ. ಆದ್ರೆ ಖಾಸಗಿ ಆಸ್ಪತ್ರೆಗಳು ಎಷ್ಟು ದಿನ ಅಂತ ತಾವೇ ಬಿಲ್ಲನ್ನು ಪಾವತಿಸ್ತಾ ಇರ್ತವೆ. ಸರ್ಕಾರದ ಮರುಪಾವತಿಗಾಗಿ ಎಷ್ಟು ದಿನ ಕಾಯ್ಬೇಕಾಗತ್ತೆ? ಹೀಗಿರುವಾಗ ಬಡವರು ಮಾತ್ರನೇ ಇದೆಲ್ಲದರ ಮಧ್ಯ ಸಿಕ್ಕಾಕೊಳ್ತಾ ಇದ್ದಾರೆ. ತುರ್ತು ಚಿಕಿತ್ಸೆಯ ಅಗತ್ಯ ಇರೋರು ಪಾಡೇನು ಹಾಗಿದ್ರೆ? ಹರಿಯಾಣದ ಕೆಲವು ಬಡವರು ಶಸ್ತ್ರಚಿಕಿತ್ಸೆಗಾಗಿ ಕಾಯ್ತಾ ಇದ್ರು. ಅವ್ರೀಗ ಏನ್ ಮಾಡ್ತಾರೆ? ಕೆಲವರಿಗೆ ಇದು ಜೀವನ್ ಮರಣದ ಪ್ರಶ್ನೆ ಆಗಬಹುದು. ಆದ್ರೆ ಮುಖ್ಯ ವಾಹಿನಿಯ ಮೀಡಿಯಾಗಳು ಇದ್ರ ಬಗ್ಗೆ ಮಾತಾಡೋದಿಲ್ಲ. ಆಯುಷ್ಮಾನ್ ಭಾರತದ ಫ್ಲಾಪ್ ಶೋನಿಂದ ಹೇಳ್ತಾ ಇರುವಂತಹ ಮತ್ತೊಂದು ಪ್ರಶ್ನೆ ಅಂತಂದ್ರೆ, ಇದು ಕೇವಲ ಮತಗಳನ್ನ ಪಡೆಯುವಂತಹ ಜುಮ್ಲಾ ಆಗಿದೆಯಾ ಅನ್ನೋದು. 5 ಲಕ್ಷದವರೆಗೆ ಉಚಿತ ಚಿಕಿತ್ಸೆ ಅಂತ ಭರವಸೆ ನೀಡಿ ಚುನಾವಣೆಯನ್ನ ಗೆಲ್ಲಲಾಗಿದೆ. ಆದ್ರೆ ಈ ಯೋಜನೆಗೆ ಪೂರಕವಾಗಿ ಆರೋಗ್ಯ ಮೂಲಸೌಕರ್ಯ ಇರಲಿಲ್ಲ. ಯೋಜನೆಯಡಿ ಒಂದು ಕಾರ್ಡನ್ನ ನೀಡಲಾಯಿತು. ಮೋದಿ ಸರ್ಕಾರ 2014ರಲ್ಲಿ ವಿಶೇಷ ಚಿಕಿತ್ಸೆಗಾಗಿ ಏಮ್ಸ್ನಂತಹ 10ರಿಂದ 12 ಆಸ್ಪತ್ರೆಗಳನ್ನ ನಿರ್ಮಾಣ ಮಾಡ್ತು. ಆದ್ರೆ ಬೆಳೀತಾ ಇರುವಂತಹ ಜನಸಂಖ್ಯೆಗೆ ಇದು ಸಾಕಾಗತ್ತಾ? ವೈದ್ಯರ ಕೊರತೆಯು ಕೂಡ ದೊಡ್ಡ ಪ್ರಮಾಣದಲ್ಲಿರುವಾಗ ನಿಜವಾಗಿಯೂ ಬಡವರ ಪಾಲಿಗೆ ಏನಾಗಲಿದೆ? ವೈದ್ಯರ ಪ್ರಮಾಣದಲ್ಲಿ ಚೀನಾ ನಮಗಿಂತ ತುಂಬಾನೇ ಮುಂದಿದೆ. 2023ರ ವರದಿಯ ಪ್ರಕಾರ 30ಕ್ಕೂ ಹೆಚ್ಚು ಸರ್ಕಾರಿ ಆಸ್ಪತ್ರೆಗಳಲ್ಲಿ 3,000 ವೈದ್ಯರು ಖಾಲಿ, ಹಾಗೆ 21,000 ದಾದಿಯರು ಮತ್ತೆ ಸಹಾಯಕ ಸಿಬ್ಬಂದಿ ಹುದ್ದೆಗಳು ಖಾಲಿ ಬಿದ್ದಿವೆ. 2023ರ ಮೆಡಿಕೋ ಲೀಗಲ್ ಸೊಸೈಟಿ ಸಮೀಕ್ಷೆಯಲ್ಲಿ ವೈದ್ಯರು ಸಿಬ್ಬಂದಿ ಕೊರತೆ, ಕಡಿಮೆ ಸಂಬಳ, ಮೂಲಸೌಕರ್ಯ ಕೊರತೆ ಅಂತ ಸಮಸ್ಯೆಗಳ ಬಗ್ಗೆ ಹೇಳಿದ್ದಾರೆ. ಪೂರೈಕೆ ಸರಪಳಿಯ ಕೊರತೆಯು ವೈದ್ಯರು ಸಾರ್ವಜನಿಕ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡೋದಕ್ಕೆ ಬಯಸದೇ ಇರಲು ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಇಲ್ಲಿ ಇನ್ನೂ ಅನೇಕ ವಿಷಯಗಳಿವೆ. ಸಂಬಳ ಕಡಿಮೆ, ಕಳಪೆ ಕೆಲಸದ ಸ್ಥಿತಿ, ಮತ್ತೆ ಮತ್ತೊಂದು ಹೊಸ ಸಮಸ್ಯೆ ಏನಂತ ಅಂದ್ರೆ ವೈದ್ಯರೊಂದಿಗಿನ ಅನುಚಿತ ವರ್ತನೆ. ಬಂಗಾಳದಲ್ಲಿನ ಆಸ್ಪತ್ರೆಯಲ್ಲಿನ ಪ್ರಕರಣ ವೈದ್ಯರು ಕ್ಯಾಂಪಸ್ನಲ್ಲಿ ಸುರಕ್ಷಿತವಾಗಿಲ್ಲ ಅನ್ನೋದನ್ನ ತೋರಿಸಿದೆ. ತರಬೇತಿ ಪಡೆದ ವೈದ್ಯರು ವಿದೇಶಕ್ಕೆ ಹೋಗ್ತಾ ಇದ್ದಾರೆ. ಸಣ್ಣ ಪಟ್ಟಣಗಳು ಮತ್ತೆ ಹಳ್ಳಿಗಳಲ್ಲಿನ ವಿಷಯ ಹಾಗಿರ್ಲಿ, ಇಡೀ ಭಾರತದಲ್ಲಿನೇ ಆರೋಗ್ಯ ಮೂಲಸೌಕರ್ಯ ಸ್ಥಿತಿ ಬಹಳ ಕೆಟ್ಟದಾಗಿದೆ. ವಿಶ್ವ ಆರೋಗ್ಯ ಸಂಸ್ಥೆಯ 2023ರ ವರದಿಯ ಪ್ರಕಾರ ಭಾರತದಲ್ಲಿನ ಆಸ್ಪತ್ರೆಗಳ ಹಾಸಿಗೆ ಸಾಮರ್ಥ್ಯ ಶಿಫಾರಸು ಮಾಡಲಾದಂತಹ ಅನುಪಾತದ ಅರ್ಧಕ್ಕಿಂತಾನೂ ಕಡಿಮೆ ಇದೆ. ವಿಶ್ವ ಬ್ಯಾಂಕ್ ದತ್ತಾಂಶದ ಪ್ರಕಾರ 2022ರ ಹಣಕಾಸು ವರ್ಷದಲ್ಲಿ ಭಾರತ ಆರೋಗ್ಯದ ಮೇಲೆ GDPಯ 3.30% ಖರ್ಚು ಮಾಡಿದೆ. USA 16.50% ಮತ್ತು UK 10.87% ಖರ್ಚು ಮಾಡ್ತವೆ. ಚೀನಾ GDPಯ 5.3% ಆರೋಗ್ಯ ರಕ್ಷಣೆ ಖರ್ಚು ಮಾಡುತ್ತೆ. ಪಾಕಿಸ್ತಾನ ಕೂಡ ಆರೋಗ್ಯ ರಕ್ಷಣೆಗೆ GDPಯ 2.9% ಖರ್ಚು ಮಾಡುತ್ತೆ. ಇದು ಭಾರತದ 3.30%ಗೆ ಹತ್ತಿರದಲ್ಲಿದೆ. ನೇಪಾಳ ಆರೋಗ್ಯ ರಕ್ಷಣೆಗೆ GDPಯ 6.66% ಖರ್ಚು ಮಾಡುತ್ತೆ. ಸರ್ಕಾರದ ಅಂಕಿಅಂಶಗಳ ಪ್ರಕಾರ ಭಾರತದ ಆರೋಗ್ಯ ವೆಚ್ಚ ಕಳೆದ 4 ವರ್ಷಗಳಲ್ಲಿ ಡಬಲ್ ಆಗಿದೆ. ಆರ್ಥಿಕ ಸಮೀಕ್ಷೆಯ ಪ್ರಕಾರ ಈ ಪ್ರಮಾಣ 2020-21ರಲ್ಲಿ 3.2 ಲಕ್ಷ ಕೋಟಿಯಷ್ಟಿತ್ತು. 2024-25ರಲ್ಲಿ 6.1 ಲಕ್ಷ ಕೋಟಿ ಏರಿಕೆಯಾಗಿದೆ. ಆರೋಗ್ಯ ರಕ್ಷಣಾ ವೆಚ್ಚ ಹೆಚ್ಚಾಗಿದೆ, ಆದರೆ ಆಸ್ಪತ್ರೆಗಳಿಗೆ ಮರುಪಾವತಿ ಆಗ್ತಾ ಇಲ್ಲ. ಹರಿಯಾಣದ ಆಸ್ಪತ್ರೆಗಳು ಆಯುಷ್ಮಾನ್ ಭಾರತ್ ಯೋಜನೆಯನ್ನ ನಿಲ್ಲಿಸೋದು ಅದರ ಅನುಷ್ಠಾನದಲ್ಲಿನ ಲೋಪವನ್ನ ಬಯಲು ಮಾಡುತ್ತೆ. ಆಸ್ಪತ್ರೆಗಳಿಗೆ ಸಕಾಲಿಕ ಮರುಪಾವತಿ ಆಗದೆ ಹೋದಲ್ಲಿ ಭಾರತ ಆಯುಷ್ಮಾನ್ ಆಗೋದಾದ್ರೂ ಹೇಗೆ? ಈ ಕುರಿತಾಗಿ ನೀವೇನ್ ಹೇಳ್ತೀರಾ? ಏನ್ ಅಭಿಪ್ರಾಯ ಇದೆ ನಿಮ್ಗೆ? ಅದನ್ನ ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗ್ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.